ನಮ್ಮ SSLC ಬಳಗ ವತಿಯಿಂದ, 1997 ಬಳಗ ವತಿಯಿಂದ ನಮ್ಮ ಪರಸು ಸಿದ್ದಾಳ್ ಅವರಿಗೆ 1001 ರೂಪಾಯಿ ಅವರ ವತಿಯಿಂದ ಕೊಡಲಾಗಿದೆ.
ಸ್ವಾಮಿ, ಏನು ವಿಚಾರ ಮಾಡ್ತಾ ಕುಳಿತಿದ್ರಿ? ಮೊದಲು ಚಾ ಕುಡೀರಿ ಸ್ವಾಮಿ.
ಏನೆಂದು ಹೇಳಲಿ ಮಗಳ, ಏನೆಂದು ಹೇಳ? ನಾನೊಂದು ಬಗೆದರೆ ದೈವೊಂದು ಬಗೆಯಿತು ಎಂಬಂತೆ ಆಗಿದೆ. ನಾನು ಏನೇನು ಕನಸುಗಳನ್ನು ಕಾಣುತ್ತಿದ್ದೆ, ಆದರೆ ಆ ಕನಸು ನನಸಾಗುವುದಿಲ್ಲವೆಂದು ನನಗೆ ಅನಿಸುತ್ತದೆ. ನನಗೆ ಏಕೋ ಭಯವಾಗುತ್ತದೆ.
ಸ್ವಾಮಿ, ಅಂತ ಕಷ್ಟ ನಿಮಗೇನ್ರಿ ಅವರ್ಸ್ಕೊಂಡಿದೆ? ನೋಡಿ, ನಾನು ನಿಮ್ಮ ಅರ್ಧ ಆಗಿನಿ. ಅದೇನು ಕಷ್ಟ ಅಂತ ನನ್ನ ಮುಂದೆ ಹೇಳ್ರಿ, ನಾನು ಪಾಲ್ಗೊಳ್ತೇನೆ.
ಸಾಕಷ್ಟು ಹಣ ಖರ್ಚು ಮಾಡಿ ನನ್ನ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿ ಈಗ ಅವನು ಪೊಲೀಸ್ ಇನ್ಸ್ಪೆಕ್ಟರ್ನಾಗಿ ಇದೇ ನಮ್ಮ ಶಹರ ಪೊಲೀಸ್ ಸ್ಟೇಷನ್ಗೆ ಅಧಿಕಾರ ಸ್ವೀಕರಿಸುತ್ತಿದ್ದಾನೆ.
ಸ್ವಾಮಿ, ಒಳ್ಳೇದೇ ಆಯ್ತಲ್ರಿ. ನನ್ನ ಮೈದುನ ದೊಡ್ಡ ಅಧಿಕಾರಿಯಾಗಿ ಬರ್ತಾನಂದ್ರೆ ಸಂತೋಷ ಪಡೋದನ್ನು ಬಿಟ್ಟು ಯಾಕೆ ವಿಚಾರ ಮಾಡ್ತಾ ಇದ್ದೀರಾ?
ಮಗಳ, ಆ ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕಾಗಿದೆ, ಮತ್ತೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ.
ಸ್ವಾಮಿ, ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ?
ಆ ಬೀರ MLA ಗೌಡರ ತಂಗಿಯನ್ನು ಪ್ರೀತಿಸ್ತಾನಂತೆ. ಅವರ ಅಣ್ಣನಿಗೆ ಎದುರಾಗಿ ಅವಳು ಈತನನ್ನೇ ಮದುವೆಯಾಗಿ ಮನೆಗೆ ಬರ್ತಾರಂತೆ. ಊರು ತುಂಬಾ ಜನ ಅಲ್ಲಲ್ಲಿ ಕುಚು ಕುಚು ಮಾತನಾಡ್ತಿದ್ದಾರೆ. ನನಗೆ ಭಯವಾಗುತ್ತಿದೆ ಮಗಳ, ನನಗೆ ಭಯವಾಗುತ್ತಿದೆ.
ಸ್ವಾಮಿ, ಏನು ಹೇಳ್ತಾ ಇದ್ದೀರಾ ನೀವು? ಈ ಊರ ಜಮೀನ್ದಾರ ತಂಗಿ ನನ್ನ ಮೈದುನ ಕುರುತಾಯಿ ನನ್ನ ಮೈದುನ ಕೈ ಹಿಡಿದು ಬರ್ತಾಳೆ ಅಂದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ ರೀ. ಸ್ವಾಮಿ, ಮುಂದೆ ಏನ್ರಿ ನಾವು ಮಾಡೋದು?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಂಗೆ ಆಶೀರ್ವಾದ ಮಾಡಿ.
ಸಾಧ್ಯವಿಲ್ಲ. ತಪ್ಪು ಮಾಡಿದಿ ನೀನು, ಪೂರ ತಪ್ಪು ಮಾಡಿದಿ. ಆಕಾಶಕ್ಕೆ ಭೂಮಿಗೆ ಎಷ್ಟು ಅಂತರವಿದೆಯೋ ಅಷ್ಟು ನಿಮ್ಮ ಸಂಬಂಧ, ಅದಕ್ಕಿಂತ ಅಂತರವಿದೆ. ನಾವೆಲ್ಲಿ, ಅವರಲ್ಲಿ, ಇವಳಲ್ಲಿ, ನೀನಲ್ಲಿ. ತೋನಿಶ ಮುಗಿಲಲ್ಲಿ ಹರಿದುಕೊಂಡು ಹೆಗಲ ಮೇಲೆ ಹೊತ್ತುಕೊಂಡು ಎಲ್ಲೋ ಉತ್ಸಾಹ.
ಅಣ್ಣ, ನನ್ನ ಸಲುವಾಗಿ ನೀವು ಬಹಳ ತರಾಸ ಮಾಡ್ಕೋಬೇಡಿ ಅಣ್ಣ. ನಿಮ್ಮ ಮನಸ್ಸಿಗೆ ನೋವು ಮಾಡ್ಕೋಬೇಡಿ. ನಾ ಎಷ್ಟೇ ಇವಳಿಂದ ದೂರವಿದ್ರು ವಿಧಿ ಬಿಡ್ತಾ ಇಲ್ಲ ಅಣ್ಣ. ನಾನು ಶಾಲೆ ಕಲ್ತವನಲ್ಲ, ನೀನು ಶಾಲೆ ಕಲ್ತವಳು ಅಂದ್ರು ಇವಳು ಕೇಳ್ತಾ ಇಲ್ಲ ಅಣ್ಣ. ನೀ ನನ್ನ ಕೈ ಬಿಟ್ರೆ ಕೆರೆನೋ ಬಾವಿನೋ ನೋಡ್ಕೋತಾನ ನಾ ಏನ್ ಮಾಡುದು?
ಹೌದು ದೇವ್ರೆ, ಹೌದು. ನಮ್ಮಣ್ಣ ಈ ನಾಡಿಗೆ ಸೂರ್ಯನಾಗಿರಬಹುದು, ಆದರೆ ನನ್ನನ್ನು ಕೊಲ್ಲಲೇಬಹುದು. ಆದರೆ ನಮ್ಮ ಪ್ರೀತಿ ಯಾವತ್ತೂ ಅಮರ ದೇವರೇ, ಅಮರ. ಅದನ್ನು ಕೊಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನ ಪ್ರಾಣ ಹೋಗೋ ಸಂಕಟ ಬಂದರು ಇವರ ಪಾದದ ಮೇಲೆ ನನ್ನ ಹಣೆಯನ್ನಿಟ್ಟು ನನ್ನ ಪ್ರಾಣ ಕಳೆದುಕೊಳ್ಳುತ್ತೇನೆ.
ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಇಂಥ ಕೆಟ್ಟ ಹಠ ಮಾಡಬೇಡ, ಇದು ಒಳ್ಳೆಯದಲ್ಲ. ನಿಮ್ಮಣ್ಣ ಮೊದಲೇ ಈ ಹುದಲಿ ಊರಿಗೆ ಕೆಟ್ಟವನು. ಅವನು ಹೇಳಿದಂತೆ ನಡೆಯುವ ಸೇವಕರು ನಾವು. ಈ ನಿನ್ನ ಹುಚ್ಚುತನ ಅವನಿಗೇನಾದರೂ ಗೊತ್ತಾದರೆ ನಮ್ಮ ವಂಶವನ್ನು ಸರ್ವನಾಶ ಮಾಡಿಬಿಡುತ್ತಾರೆ.
ನೋಡಿ, ನಮ್ಮ ಪ್ರೀತಿಯ ಮುಂದೆ ಅವನ ಸೂರತನ ಯಾವುದೇ ಕಾಲಕ್ಕೂ ನೆರವೇರೋದಿಲ್ಲ. ಯಾಕೆ ಗೊತ್ತಾ? ನಾನು ಮಾತ್ರ ಮದುವೆ ಆದ್ರೆ ಅದು ಇವರನ್ನೇ. ದಯವಿಟ್ಟು ನಮ್ಮನ್ನು ಮಾತ್ರ ದೂರ ಮಾಡಿಕೊಳ್ಳಬೇಡಿ.
ಹೇ ಕಲ್ಲೇಶ್ವರ, ಎಂತ ಕಠೋರವಾದ ಮಾತಮ್ಮ ಇದು, ಎಂತ ಕಠೋರವಾದ ಮಾತು. ಒಂದೇ ರಕ್ತ ಸಂಬಂಧ ಹಂಚಿಕೊಂಡು ಬಂದ ಅಣ್ಣ ತಮ್ಮದಲ್ಲಿ ವಿಗ್ರಹದ ಬದಲೇ ಶಿವ ಶಿವ. ಇದಕ್ಕೆ ನಾನೇನೆಂದು ಉತ್ತರ ಕೊಡಲೇ ನಮ್ಮ ಹುದಲಿ ಲಕ್ಷ್ಮೀ ತಾಯಿ? ಇದಕ್ಕೆ ನಾನೇನೆಂದು ಉತ್ತರ ಕೊಡಲಿ? ಮಗಳ, ನೀನಾದ್ರೆ ಹುಚ್ಚು ಹುಡುಗರಿಗೆ.
ಸ್ವಾಮಿ, ನನ್ನ ಮೈದನ ಕಚ್ಚಿದೆಯ ವೀರ ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ಮೈದನ ಈ ಕೆಲಸ ಮಾಡಿ ಹುಚ್ಚನಾಗಿ ಬಿಟ್ಟ ಸ್ವಾಮಿ, ಹುಚ್ಚನಾಗಿ ಬಿಟ್ಟ. ಲಕ್ಷ್ಮಿ, ನೀನಾದ್ರೂ ನಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳಮ್ಮ. ನಿನಗೆ ಕೈ ಮುಗಿದು ಬೇಡ್ಕೊ. ನೋಡು, ಒಂದು ಹೆಣ್ಣಿನ ಕಷ್ಟ ಇನ್ನೊಂದು ಹೆಣ್ಣೆ ಅರ್ಥ ಮಾಡಿಕೊಳ್ಳಬೇಕು. ನನ್ನ ಅಣ್ಣ ನನ್ನ ಪ್ರಾಣ ಕಳೆಯಬಹುದು. ದಯವಿಟ್ಟು ದಯವಿಟ್ಟು ನನ್ನ ಮಾನ ಪ್ರಾಣ ಎರಡು ನೀವೇ ಕಾಪಾಡಬೇಕು, ನೀವೇ ಕಾಪಾಡಬೇಕು.
ಒಂದು ಹಲ್ಲು ಉಳಿಸಲಿಕ್ಕೆ ಹೋಗಿ ಇಡೀ ಮರವನ್ನೇ ಕಡಿದು ಹಾಕುತ್ತಿದ್ದೇನೆ. ಹೇಗೆ ಮಾಡಲಿ ತಾಯಿ, ಹೇಗೆ ಮಾಡಲಿ? ಕಿರಿಯ ತಮ್ಮ ಬಯಸಿದ ಹುಡುಗಿಯಲ್ಲಿ ಈ ತಮ್ಮ ಕಟ್ಟಿಕೊಂಡು ಒಂದೇ ಒಲಿಯಲ್ಲಿ ಇರುವುದೆಂದರೆ ಇದಕ್ಕಿಂತ ಭಾರಿ ನೋವು ಏನಿದೆ ತಾಯಿ, ನೀನು ಹೇಳು. ತಾಯಿ, ನಿನಗೆ ಕೈ ಮುಗಿದು ಬೇಡಿಕೊಳ್ತೇನೆ, ಇವಳನ್ನು ಬಿಟ್ಟು ಬೇರೆ ದಾರಿ ನೋಡಿಕೊಳ್ಳಮ್ಮ, ಬೇರೆ ದಾರಿ ನೋಡಿ.
ಅಣ್ಣ, ನಿನ್ನ ಮನ ನೋಯಿಸೋ ಕಟಕ ನಾನು ಆಗಲಾರೇನ? ದೇವರಂತ ನಮ್ಮ ಅಣ್ಣನ ಮಾತು ಕಿಚ್ಚಾಕಿ ಕೊಟ್ಟ ಮಾತು ತಪ್ಪನಲ್ಲ ನಿನ್ನ ತಮ್ಮ. ತಾನಾಗಿ ಬಯಸಿ ಬಂದ ಬಾಲ್ಯ ಬಿಡೋದು ಇನ್ನೊಂದು ಕಡೆ ಆದ್ರೆ, ಅಣ್ಣನ ಆಜ್ಞೆ ಮೀರಿ ಬದುಕೋದು ಇನ್ನೊಂದು ಕಡೆ ಆಗಿದೆ. ಈ ಕಾರ್ಯ ಅಣ್ಣ ನಿನಗೆ ನೋವಾಗೋದಾದ್ರೆ ನಾವಿಬ್ಬರು ಒತ್ತಡಿಗೆ ಸತ್ತು ಹೋಗ್ತೇವೆ, ನಾವು ಸತ್ತು ಹೋಗ್ತೇವೆ.
ಅಯ್ಯೋ ಶಿವ ಶಿವ, ಇಂಥ ಮಾತನಾಡಬೇಡ ವೀರ, ಇಂಥ ಮಾತನಾಡಬೇಡ. ನೀನಿಲ್ಲದೆ ಒಂದು ಕ್ಷಣ ಬದುಕಲಾರಲ್ಲ. ತಮ್ಮ, ಸಿಕ್ಕಂತೆ ಹಾಲು ತುಪ್ಪ ಕುಡಿಸಿದ ಈ ಕೈಯಾರೆ ನಾನು ನಿನ್ನನ್ನು ಸಾಯಿಸಲಾರಲ್ಲಪ್ಪ, ಸಾಯಿಸಲ. ಆದರೆ ಒಂದು ಮಾತು,
ಒಂದ್ ಮಾತು ಯಾಕಣ್ಣ, ಸಾವಿರ ಮಾತಾದ್ರೂ ಹೇಳು, ಶಿರ ವಹಿಸಿ ಮಾಡುತ್ತೇನೆ. ಅಣ್ಣ, ನಿನಗಾಗಿ ಹುಲಿ ಹಾಲು ತರಲ, ಇಲ್ಲ ಆಂಜನೇಯನ ಪರ್ವತ ತರಲ, ಇಲ್ಲ ಆ ಚಾಂಡಲ ರಕ್ತ ತಂದು ನಿನಗೆ ತಿಲಕ ಇಡ್ಲ? ಏನು ಮಾಡ್ಲಿ ಹೇಳಣ್ಣ, ಹೇಳು.
ಅಂಥದ್ದೇನಿಲ್ಲಪ್ಪ, ಇವಳೇ ನನ್ನ ಸತಿ ಎಂದು ನೀನು ನಿರ್ಧರಿಸಿದರೆ ನಾನು ಯಾವಾಗ ಯಾವ ಸಂದರ್ಭದಲ್ಲಿ ನಿನಗೆ ತಾಳಿ ಕಟ್ಟಲು ಅನುಮತಿ ಕೊಡ್ತೇನೋ ಅಂದೇ ಅದೇ ಕ್ಷಣದಲ್ಲಿ ಕಟ್ಟಬೇಕು. ಅಲ್ಲಿವರೆಗೆ ನೀವು ತಾಳಿ ಇಲ್ಲದೆ ಮುಳ್ಳಿನ ಹಾಸಿಗೆ ಅಂತ. ಈ ಮಾತಿಗೆ ನೀವೇನಾದರೂ ತಪ್ಪು ನಡೆದಿರಿ, ಈ ಧರ್ಮದ ಮೇಲೆ ಬೆಂಕಿ ಕಿಡಿಯಾಗಿ ನಿಮ್ಮನ್ನು ಸುಟ್ಟು ಹಾಕೋದೇ ಹುಷಾರ್. ಇದಕ್ಕೆ ನಿಮ್ಮ ಒಪ್ಪಿಗೆ ತಾನೆ?
ಅಣ್ಣ ಅಣ್ಣ, ದೇವರಂತ ಅಣ್ಣನ ಮಾತು ಕಿತ್ತಿತ್ತು ಕಿತ್ತು ಹಾಕಿ ಕೊಟ್ಟ ಮಾತು ತಪ್ಪನಲ್ಲ ನಿನ್ನ ತಮ್ಮ. ಸೂರ್ಯಚಂದ್ರನ ಸಾಕ್ಷಿ, ರಾಮಚಂದ್ರನ ಸಾಕ್ಷಿ, ನೀ ಆಜ್ಞೆ ಮಾಡಿದ ದಿನದಂದೇ ಕಟ್ಟಿ ಬಿಟ್ಟೆ ಅವಳ ಕೊರಳಿಗೆ ಅರಸಿನದ ತಾಳಿ. ಇದು ಸತ್ಯ ಅಣ್ಣ, ಸತ್ಯ.
ಶಾಬಾಷ್! ಸಂತೋಷ ಸಹೋದರ, ಸಂತೋಷ. ಮೆಚ್ಚಿದೆ ನಿನ್ನ ಉದಾರಗೊಳಕ್ಕೆ. ಅಲ್ಲಿವರೆಗೆ ನೀವು ಅಂತರಂಗದಲ್ಲಿ ಸತಿಪತಿಗಳಾಗಿರಿ. ನಾನು ನಿಮ್ಮನ್ನು ಕೆಲ ದಿವಸ ಬೇರೆ ಕಡೆ ಇಡಲು ನಿರ್ಧರಿಸಿದ್ದೇನೆ ತಮ್ಮ, ನಿರ್ಧರಿಸಿದ್ದೇನೆ.
ಯಾಕೆ ದೇವರೇ, ಯಾಕೆ?
ಲಕ್ಷ್ಮಿ, ಸಣ್ಣವಳಾದ ನಿನಗೆ ಇದರಲ್ಲಿ ಅರ್ಥವಾಗುವುದಿಲ್ಲ. ಎಲ್ಲರೂ ಸಂತಸದಿಂದ ಇರಬೇಕು ಅಷ್ಟೇ. ಈ ನಮ್ಮ ಹುದಲಿ ಗ್ರಾಮದಲ್ಲಿ ಲಕ್ಷ್ಮೀದೇವಿ ಜಾತ್ರೆಯಲ್ಲಿ ಈ ನನ್ನ ವಾಲ್ಮೀಕಿ ಹುಡುಗರ ಕಣ್ಮುಂದೆ, ಈ ನನ್ನ ಸಮಾಜದ ಅಕ್ಕ ತಂಗಿಯರ ಕಣ್ಣಲ್ಲಿ, ಕಣದಲ್ಲಿ, ಮನದಲ್ಲಿ, ಹೃದಯದಲ್ಲಿ ಎಲ್ಲೆಲ್ಲೂ ನಾವೇ ತುಂಬಿರಬೇಕು ಅಂತ ಒಂದು ಇಂಪಾದ ಗೀತೆಯನ್ನು ಹಾಡೋಣ.
ಶ್ರೀಗಂಧದ ಗೊಂಬೆ ಮೆಲ್ಲೆ ಮೆಲ್ಲನೆ ಬರ್ತಾಳಮ್ಮ, ಈ ಮನೆಗೆ ಬೆಳಿ ಬೆಳಕು ತರ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನನ್ನ ಹರಕೆಯು ಫಲಿಸಲಿ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರ್ತಾಳಮ್ಮ. ಹುಟ್ಟಿದ ಮನೆಗೆ ಆಹಾರದ ದೀಪ ನೀ ಹುಟ್ಟಿದ ಮನೆಗೆ. ಪಶುಪಲ್ಲ ನೀ ಸಾವಿರ ಸಾವಿರ ಜನ ಇರುವರು, ಊರೆಲ್ಲ ಹರಿಸಿದರೆ ಪುಷ್ಪಾಂಜಲಿ, ಅಣ್ಣನ ಹರಕೆ ಆನಂದ ಬಾಷ್ಪಾಂಜಲಿ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ. ಸರಿಗಮಗಳಿ ಸಾಗರದಲ್ಲಿ ಅಲೆಗಳ ಹಾಗೆ ಇವಳ ತಳಕೈತಿ. ಗಮಗಮಗಳಿ ಗೋಪುರದಲ್ಲಿ ನಿತ್ಯ ವಸಂತ ಇವಳ ಇರಲಿ. ಏನಿಸಿರು ತೇಲಿ ತುದಿಯೇ ನೀರಲಿ, ನನ್ನ ಕನಸಿನ ಬಾಗಿಲು ನಗುತ್ತಿರಲಿ.
ಹಾ ಮಂಗಳ, ಮನೆ ಕಡೆ ಹುಷಾರು. ಇವರನ್ನು ಬೇರೆ ಕಡೆ ಸ್ಥಳ ಮಾಡಿ ಇಟ್ಟು ಬರುತ್ತೇನೆ.
ಆಗ್ಲಿ ಸ್ವಾಮಿ, ಬೇಗ ಬಂದ್ಬಿಡ್ರಿ.
ದಗ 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 ಊರಿಗೆ ರಾಜ ಮಗ ಸಿದ್ಧನವರು ಗುಣಶನ್ನು ಶಂಕರ ಶಿವಶಂಕರ. ತಗ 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 ಮುಖಕ್ಕೆ ಬೀಳುವಾಗ ಕೈ ಕಣ್ಣು ಶಿವಶಂಕರ ಅಯ್ಯೋ ಶಂಕರ. ಹತ್ತದು ನಿಂತ್ರೆ ನೀನು ಹುಚ್ಚತ್ತು ಕೊಡ್ತಾರ, ಹತ್ತದು ನಿಂತ್ರೆ ನೀನು ಹುಚ್ಚತ್ತು ಕೊಡ್ತಾರ. ನಿನ್ನ ಕೈಯಲ್ಲಿ
ओसी किसी का दौलत नहीं, राट किसी का औरत नहीं, पुलिस किसी का दोस्ती नहीं। देख लेना रानी, ये दुनिया बदल गया। पलट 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 बुलट. ಕೇಳಿಸಿಕೊಂಡ್ರೆ ಮಂಗಳಾದೇವಿಯವರೇ, ಕೇಳಿಸಿಕೊಂಡ್ರೆ, ನಿನ್ನ ಭಕ್ತಿ ಭಾವನೆಗಳನ್ನು ಕೇಳಿಸಿಕೊಂಡಿರುವೆ.
ಯಾರವರು?
ಹೆದರಬೇಡ ಬಾಲೆ, ನಾನು ಕೋಟ್ಯಾಧಿಪತಿ ವೀರನಗೌಡ MLA.
ಓಹೋ, ತಾವು ಇಲ್ಲಿಗೆ ಬಂದ ಕಾರಣ?
ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವ ಮಂಗಳ, ಧನ್ಯವಾದ ಹೇಳಲು ಬಂದಿರುವೆ.
ನೋಡಿ ಗೌಡ್ರಿ, ಈ ಸಂಬಂಧ ಕೇಳಲು ನನ್ನ ಗಂಡ ಮನೆಯಲ್ಲಿ ಇಲ್ಲ, ಈಗ ತಾನೇ ಹೊರಗಡೆ ಹೋದ್ರು.
ಮಂಗಳ, ನನಗ ಗೊತ್ತು ನಿನ್ನ ಗಂಡ ಎಲ್ಲಿ ಹೋದ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆ ವಿಷಯ ತಿಳಿದೇ ನಾನು ಇಲ್ಲಿಗೆ ಬಂದಿರುವೆ. ಮಂಗಳ, ನಿನ್ನ ಮೈದ ಯಾವತ್ತು ನನ್ನ ತಂಗಿಯ ಕೈ ಹಿಡಿದರೋ ಅಂದೆ ನಾನು ನಿನ್ನ ಅಂಗಸುಕೊಂಡು ಬಯಸುತ್ತೇನೆ. ಮಂಗಳ, ಒಂದ್ ಮಾತು, ನೀನು.
ನಡೆಸಿಕೊಡುವುದಾದ್ರೆ ನಿನ್ನ ಮೈತುಂಬ ಬಂಗಾರದ ಒಡೆಯನ್ನು ಹಾಕಿ ನನ್ನ ಪಲ್ಲಕ್ಕಿ ಮೇಲೆ ಕೊಂಡಿಸುತ್ತೇನೆ. ಮಂಗಳ, ಏನಂತೀಯ?
ಗೌಡ್ರಿ, ನಿಮ್ಮ ತಂಗಿ ನನ್ನ ಮೈದುನ ಮಡದಿಯಾಗಿ ಬರ್ತಾಳೆ ಅಂದ್ರೆ ನನಗೆ ತುಂಬಾ ಸಂತೋಷ. ನೋಡಿ, ಈ ಮನೆಗೆ ಬಂದ್ಮೇಲೆ ಅವಳು ನನ್ನ ತಂಗಿ ಅಂದ್ಮೇಲೆ ನಾನು ನಿಮ್ಮ ಹಿರಿ ತಂಗಿ ಅಲ್ವಾ?
ತಂಗಿ, ಆತನ ಸೇವೆಗಾಗಿ ನಿನ್ನನ್ನು ಬರ ಮಾಡಿಕೊಂಡಿದ್ದೇನೆ. ಒಬ್ಬ ಅನಾಥ ಬಡವ ನನ್ನ ತಂಗಿ ಮೇಲೆ ಕಣ್ಣಿಟ್ರೆ ಕೋಟ್ಯಾಧಿಪತಿ ಆದ ನಾನು ನಿನ್ನ ಮೇಲೆ ಕಣ್ಣಿಡಿದು ಸಂಡೆ.
ಅದು ಪೂರಾ ತಪ್ಪು ಗೌಡ. ನಿಮ್ಮ ತಂಗಿ ಮದುವೆಯಾಗ ತರಳ ಹೆಣ್ಣು. ಆದ್ರೆ ನನ್ನ ಮೈದುನ ನಮ್ಮ ತಂಗಿಯನ್ನು ಮದುವೆಯಾಗಲು ಬಯಸಿದನಲ್ಲ, ಅದು ನಿಜವಾಗ್ಲೂ ನನಗೆ ಸಂತೋಷದ ವಿಷಯನೇ. ಆದ್ರೆ ನಾನು ಇನ್ನೊಬ್ಬನ ಕೈಯಿಂದ ಮುತ್ತೈದಿ ಹೆಣ್ಣು. ನೀನು ನನ್ನಲ್ಲಿ ಬಯಸಿ ಬಂದಿದ್ದೀರ, ಅದು ಪೂರ ತಪ್ಪು.
ಮಂಗಳ, ತಪ್ಪು ಅಪ್ಪನ ಹೇಳಿ ನನ್ನ ಸುದರ್ಶನಿಗೆ ಅಡ್ಡಾಗಿ ನೀನು ಸಾಯಬೇಡ. ಸುಮ್ಮನೆ ನನಗೆ ಮೈ ಒಪ್ಪಿಸಿ ಆನಂದ ಪಡು. ಇಲ್ಲ
ಇಲ್ಲ ಅಂದ್ರೆ ಏನ ಮಾಡ್ತೀಯೋ ನೀಚ. ರಾಜಕಾರಣಿ ಇರೋದು ರಕ್ಷಣೆಗಾಗಿ, ಶಿಕ್ಷೆ ಕೊಡೋದಕ್ಕಲ್ಲ. ನೋಡು, ಈ ಹೆಣ್ಣಿನ ಒಂದೇ ಮುಂದೆ ಹೆಜ್ಜೆ ಇಟ್ಟು ನೀ ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನನ್ನ ಧೀರ ನಿನ್ನ ರುಂಡನ್ನು ತೆಗಿತಾನೆ, ಬಲು ಎಚ್ಚರ.
ಲೇ, ಯಾರು ನಾನು? ವೀರಾದಿ ವೀರ ಚಕ್ರೇಶ್ವರ ನಾನು. ನನ್ನ ಚಂಡ ತೆಗಿತಾನ? ಏ ಚಂಡಿ ಚಾಮುಂಡು, ಕಣ್ಣಿಗೆ ಯಾರು? ಗುಂಡರ ಗಂಡ ನರಕಾಸುರ. ಕಣ್ಣಿಟ್ಟಿದ್ದಾನಂದ್ರೆ ಬಲಿ ತೆಗಿದೆ ಬಿಡುವುದಿಲ್ಲ. ಸುಮ್ಮನೆ ನನಗೆ ನಿನ್ನ ಮೈ ಒಪ್ಪಿಸು, ಇಲ್ಲ ನಿನ್ನ ಪ್ರಾಣ ತೆಗೆದು ಬಿಡುತ್ತೇನೆ.
ಗೌಡ, ನನ್ನ ಪ್ರಾಣ ತೆಗೆದೆ ಅಂತ ಹುಚ್ಚ ಭ್ರಮೆಯಲ್ಲಿರುವ ರಾಜಕೀಯ ನಿನ್ನದು. ನೋಡು, ಈ ನನ್ನ ದೇಹ ಇರೋದು ನನ್ನ ಗಂಡನಿಗೆ ಮಾತ್ರ ಮೀಸಲು, ಅದು ನಿನ್ನಂತ ತೊಡೆ ಬಸವಗೆ ಬಂಧನಗಲ್ಲ. ನೋಡು, ನನಗೆ ನನ್ನ ಪ್ರಾಣಕ್ಕಿಂತ ನನ್ನ ಶೀಲವೇ ಮುಖ್ಯ. ಹಾರಿಸೋ ಗಂಡಸಾಗಿ ನಿನ್ನ ಗುಂಡನ್ನು.
ಮಂಗಳ, ನಿನಗೆ ಪ್ರಾಣಕ್ಕಿಂತ ಶೀಲ ಮುಖ್ಯನಾ? ಸುಮ್ಮನ ಪ್ರೀತಿಯಿಂದ ಕರೆದರೆ ನನ್ನ ಕಾಮದ ಬಲಿಗೆ ಬೀಳುವ ಹೆಣ್ಣಲ್ಲ ನೀನು. ನಿನ್ನ ಗಂಡ ಮೈದುನಿಗೆ ಹಣದ ಆಸೆಯನ್ನು ತೋರಿಸಿ ನಿನ್ನ ಅಂಗಾಂಗದ ರುಚಿಯನ್ನು ಉಂಡು ಆಮೇಲೆ ಸಿಗರೇಟ್ ಸೇದಿ ಬಿಸಾಡಾಗೆ ಬಿಸಾಡಿ ಬಿಡುತ್ತೇನೆ. ಅದು ಮಾತ್ರ ಮರೆಯಬೇಡ. ಹೆಣ್ಣಾಗಿ ಹುಟ್ಟಿದ ನಿನಗೆ ಸೊಕ್ಕ ಬಂದಿರಬೇಕಾದ್ರೆ ಗಂಡ ವೀರೇಶ ಗೌಡದರೆ ನನಗೆ ಎಷ್ಟು ಸತ್ತವರಲ್ಲಿ ಹುಟ್ಟ ಹೆಣ್ಣೆ ಮಂಗಳ, ನಿನಗೆ ಪ್ರಾಣಕ್ಕಿಂತ ಶೀಲ ಮುಖ್ಯ ಆಗದೆ ಶೀಲ ಹೋದ ಮೇಲೆ ಪ್ರಾಣ.
ಅಯ್ಯೋ ಪಾಪಿ, ಕೊನೆಗೂ ನನ್ನ ಪ್ರಾಣವನ್ನು ತೆಗೆದು ಬಿಟ್ಟಿಯಲ್ಲೋ. ನಿನಗೆ ನನ್ನ ಶಾಪ ತಟ್ಟದೆ ಬಿಡೋದಿಲ್ಲವೋ? ನಿನಗೆ ನನ್ನ ಶಾಪ ತಟ್ಟದೆ ಬಿಡೋದಿಲ್ಲ. ಅಮ್ಮ, ಸ್ವಾಮಿ, ಮೈದುನ, ಮೈದುನ, ಸ್ವಾಮಿ.
ಇದೇನು ಏನು ಮಗಳ, ನಿನ್ನ ಎದೆಯಲ್ಲಿ ರಕ್ತ? ಮಗಳ, ನಿನ್ನನ್ನು ಯಾರು ಪಾಪಿಗಳು ಕೊಲೆ ಮಾಡಿದ್ದಾರೆ ಹೇಳು ಮಗಳ, ಕಲ್ತರ್ವೆ.
ಜೀವ ಜ್ಯೋತಿಯೇ, ಜೀವ ಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ.
ಏನೋ ಧರ್ಮಾನಂದ್, ಅವಳನ್ನು ಮಾತನಾಡದಾಗೆ ಮಾಡಿಟ್ಟು ಮನಸ್ಸಿನಂತೆ ಗುಂಡು ಹಾಕಿ ಸಾಯಿಸಿ ಈಗ ಮಾತಾಡುವಂತೀಯ? ಹೆಚ್ಚ ನಿನಗೆ ಅಣ್ಣ ಎಂದು ಹೇಳ್ಕೊಳ್ಳಲಿಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಆ ವೀರ ಸಂಚಿನಿಂದ ಹೊಂಚು ಹಾಕಿ ಕೊಂದ ಪಾಪಿ ನೀನು. ಬೇಸೆ ಅರೆಸ್ಟ್ ಮಾಡಿ ಅವಳನ್ನು.
ತಮ್ಮ ತಮ್ಮ, ನನ್ನ ದೇವತೆಯನ್ನು ನಾನೇ ಕೊಂದುಲೇನಪ್ಪ. ಈ ನನ್ನ ಅಣ್ಣನ ಮೇಲೆ ನನಗೆ ವಿಶ್ವಾಸವಿಲ್ಲೇನಪ್ಪ?
ವಿಶ್ವಾಸವಿಲ್ಲ, ವಿಶ್ವಾಸಘಾತಕರ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವನು ಆ ಬೀರನ ಕೈ ಹಿಡಿಸಿ ಈ ಮನೆಯಿಂದ ತಪ್ಪಿಸಿ ನಿನ್ನ ಹೆಂಡತಿಯನ್ನು ಕೊಲೆ ಮಾಡುವ ಕೊಲೆಗಾರ ನೀನು. ನಿಜ ಬಗಳು ಆದಮ್ಮ.
ತಮ್ಮ, ಅಲ್ಲಲ್ಲೇ ತಂದೆಯಂತಿರುವ ನನ್ನನ್ನು ಹೊಡಿತೇನಪ್ಪ, ಹೊಡಿ. ನಿನ್ನ ಮನ ತೃಪ್ತಿಯಾಗರಿಗೆ.
ತಮ್ಮ, ನಾನೇ ಕೊಲೆಗಾರನೆಂದು ಮಾತ್ರ ಅಲ್ಲ ಬೇಡ ತಮ್ಮ, ಅಲ್ಲ ಬೇಡ.
ಲೇ, ನನಗೆ ಬುದ್ಧಿ ಹೇಳ್ತೀಯ ಕೊಲೆಗಾರ.
ತಮ್ಮ, ಸಾಕು ಬಿಡು. ಬಹಳ ಹೊತ್ತು ಹೊಡೆದರೆ ಜನ ನೋಡ್ತಾರೆ. ಈಗ ನನ್ನನ್ನು ಹೊಡೆದು ನೀನು ನನ್ನನ್ನು ಮರ್ಯಾದೆ ಕಳಿಬೇಡಪ್ಪ, ನೀನು ನನ್ನನ್ನು ಮರ್ಯಾದೆ ಕಳಿಬೇಡ. ನಿನಗೆ ನಿನ್ನ ಅಣ್ಣನ ಮರ್ಯಾದೆ ಬೇಡವೆಂದರೆ ಹೊಡೆಯಪ್ಪ, ಹೊಡಿ, ನಿನ್ನ ಮನ ತೃಪ್ತಿಯಾಗುವವರೆಗೆ ಹೊಡೆ.
ಬಾಯಿ ಮುಚ್ಚೋ ಪಾಪಿ. ನನಗೆ ಅಧಿಕಾರ ಕೊಡಿಸಿದವನು ನೀನಲ್ಲ. ನನಗೆ ಓದಲಿಕ್ಕೆ ಹಣ ಕೊಟ್ಟು ನನ್ನ ನೌಕರಿ ಕೊಡಿಸಿದ ಹಾಗೆ ನನ್ನ ಬಳಿ ಎಮ್ಮನ ವೀರನ ಗೌಡ.
ಏನು, ಆ ಗೌಡನೇ ನಿನ್ನನ್ನು ಓದಿಸಿ ನೌಕರಿ ಕೊಡಿಸಿದ್ರಪ್ಪ? ಆಯ್ತಪ್ಪ, ಆಯ್ತು.
ಇನ್ನೇನಿದೆ, ಇವರನ್ನು ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರ ಸಮಾರಂಭವನ್ನು ತಪ್ಪಿಸಿ ಈ ಕೆಲಸ ಮಾಡಿದೆ ನೀಚ ನೀನು. ನನ್ನ ಮದುವೆಗೆ ಮಣ್ಣೆರೆತ ಪಾಪ ನೀನು. ನನ್ನ ಅತ್ತಿಗೆಯನ್ನು ಕೊಂದ ಕೊಲೆಗಾರ ನೀನು.
ಅಯ್ಯೋ ಶಿವ ಶಿವ, ಕೇಳಲಾರೆ ಕೇಳಲಾರೆ ಇಂಥ ಬಿರುನುಡಿಗಳನ್ನು. ಶ್ರೀ ಗುರುವೇ, ಈ ನನ್ನ ತಮ್ಮನ ಮಾತಿಗೆ ನೀನೇ ಸಾಕ್ಷಿ, ನಿನ್ನ ಪವಿತ್ರ ಪಾದವೇ ಸಾಕ್ಷಿ. ಇಲ್ಲಿವರೆಗೆ ನಾನು ನುಡಿದ ನುಡಿಗಳೆಲ್ಲ ಧರ್ಮದ ನುಡಿಗಳಾಗಿದ್ದರೆ ಇವನ ಬಾಳನ್ನೇ ಸುಟ್ಟು ಹಾಕಲಿ, ನೆನಪಿರಲಿ.
ನಡೆ ಹೋಗೋಣ.
ಅಯ್ಯೋ ಮಗಳ, ನಿನ್ನ ಶವ ಸಂಸ್ಕಾರ ಮಾಡಲಿಕ್ಕೆ ಆ ದೇವರು ನನ್ನ ಹಣೆಯಲ್ಲಿ ಬರ್ದಿಲ್ಲ ಮಗಳ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆ ನ್ಯಾಯ?
ಅಯ್ಯೋ ಶಿವ ಶಿವ.